ನಮ್ಮದೇ ನೆಲದಲ್ಲಿ ನಾವು ನಾಯಿಗಳ ರೀತಿ ಬದುಕಬೇಕು. ಈ ಮಾತು ನನ್ನದಲ್ಲ. ಇವತ್ತು ಪತಿಯನ್ನ ಕಣ್ಣಾರೆ ಹತರಾಗ್ತಾ ಇರೋದನ್ನ ಗಮನಿಸಿದ Shivamogga ಯ ಪಲ್ಲವಿ ಅವರ ಬಾಯಿನಿಂದ ಬಂದ ಮಾತುಗಳಿವೆ. ಮಂಜುನಾಥ್ ಅವರ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ಆಕೆ ದುಃಖದ ಜೊತೆಯಲ್ಲಿ ಆಕ್ರೋಶ ಭರಿತರಾಗಿ ಮಾತನಾಡಿದ ಮಾತಿದೆ. ಕಾಶ್ಮೀರಕ್ಕೆ ಕುಟುಂಬ ಸಮೇತರಾಗಿ ಹೋಗಿದ್ದ ಮಂಜುನಾಥ್ ಅವರು ಅಲ್ಲಿಂದ ಕುಟುಂಬಸ್ಥರಿಗೆ, ಸ್ನೇಹಿತರಿಗೆ ವಾಟ್ಸ್ಆಪ್ನಲ್ಲಿ ಖುಷಿ ಖುಷಿಯಿಂದ ಫೋಟೋ ವಿಡಿಯೋಗಳನ್ನ ಕಳಿಸ್ತಾ ಇದ್ರಂತೆ. ಇವತ್ತು ಶವದ ಪೆಟ್ಟಿಗೆಯಲ್ಲಿ ಮೃತದೇಹವಾಗಿ ಬಂದಿದ್ದಾರೆ ತಮ್ಮದಲ್ಲದ ತಪ್ಪಿಗೆ. Shivamogga ದಿಂದ ಒಂದಷ್ಟು ದೃಶ್ಯಗಳು ನಿಮ್ಮ ಸ್ಕ್ರೀನ್ನ ಮೇಲೆ. ಇದೇ ಆಕ್ರೋಶ ಇವತ್ತು ಇಡೀ Shivamogga ಯ ಜನರಲ್ಲೂ ಕೂಡ ಕೇಳಿಸ್ತಾ ಇದೆ, ಕಾಣಿಸ್ತಾ ಇದೆ. ಉಗ್ರಗಾಮಿಗಳ, ಅದರಲ್ಲೂ ಪಾಕ್ ಪ್ರಾಯೋಜಿತ ಉಗ್ರಗಾಮಿಗಳ ಪ್ರತಿಕೃತಿಗೆ ನೇಣು ಬಿಗಿದು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ Shivamogga ದ ಜನ.
ಯಾರಿಗ ಅದೆಲ್ಲ ನನಗ್ ಸಂಬಂಧನೇ ಇಲ್ಲ. ಅದ ಅವ್ರ ಕರ್ಮ, ದೇವ್ರಿದಾನೆ ನೋಡ್ಕೊಂತಾನೆ, ನನಗ್ ಅದಕ್ಕೆ ಸಂಬಂಧ ಇಲ್ಲ. ಸ್ಪಂದನೆ ತುಂಬಾ ಚೆನ್ನಾಗಿ ಸಿಕ್ತು. ಲೋಕಲೈಟ್ಸ್ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. ನನ್ ಮಗನಿಗೆ ಕೆಳಗ್ ಕರ್ಕೊಂಡ್ ಬಂದಿದ್ದೆ ಲೋಕಲೈಟ್ಸ್. ಆಮೇಲೆ ಪ್ರತಿಯೊಬ್ರು ಹೆಲ್ಪ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನು ಇದಿಲ್ಲ. ನನಗೆ ಯಾರಿಗ ಅದೆಲ್ಲ ನನಗ್ ಸಂಬಂಧನೇ ಇಲ್ಲ. ಅದ ಅವ್ರ ಕರ್ಮ, ದೇವ್ರಿದಾನೆ ನೋಡ್ಕೊಂತಾನೆ, ನನಗ್ ಅದಕ್ಕೆ ಸಂಬಂಧ ಇಲ್ಲ. ಸ್ಪಂದನೆ ತುಂಬಾ ಚೆನ್ನಾಗಿ ಸಿಕ್ತು. ಲೋಕಲೈಟ್ಸ್ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. ನನ್ ಮಗನಿಗೆ ಕೆಳಗ್ ಕರ್ಕೊಂಡ್ ಬಂದಿದ್ದೆ ಲೋಕಲೈಟ್ಸ್. ಆಮೇಲೆ ಪ್ರತಿಯೊಬ್ರು ಹೆಲ್ಪ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನು ಇದಿಲ್ಲ. ನನಗೆ ಯಾರಿಗ ಅದೆಲ್ಲ ನನಗ್ ಸಂಬಂಧನೇ ಇಲ್ಲ. ಅದ ಅವ್ರ ಕರ್ಮ, ದೇವ್ರಿದಾನೆ ನೋಡ್ಕೊಂತಾನೆ, ನನಗ್ ಅದಕ್ಕೆ ಸಂಬಂಧ ಇಲ್ಲ. ಸ್ಪಂದನೆ ತುಂಬಾ ಚೆನ್ನಾಗಿ ಸಿಕ್ತು. ಲೋಕಲೈಟ್ಸ್ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. ನನ್ ಮಗನಿಗೆ ಕೆಳಗ್ ಕರ್ಕೊಂಡ್ ಬಂದಿದ್ದೆ ಲೋಕಲೈಟ್ಸ್. ಆಮೇಲೆ ಪ್ರತಿಯೊಬ್ರು ಹೆಲ್ಪ್ ಮಾಡಿದ್ದಾರೆ.
ಸಮಾಜದ ಬೇರೆ ಬೇರೆ ಸ್ತರದ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಿರೋದನ್ನ ಗಮನಿಸ್ತಿದ್ದೀರಿ. ಅದರಲ್ಲೂ ಪ್ರಮುಖವಾಗಿ ಸೇನೆಯಲ್ಲಿ ದುಡಿದವರು, ಸೇನೆಗಾಗಿ ಪ್ರಾಣವನ್ನ ತೆತ್ತವರು, ಭಾರತದ ರಕ್ಷಣೆಗಾಗಿ ಪ್ರಾಣವನ್ನ ಸಮರ್ಪಣೆ ಮಾಡಲಿಕ್ಕೂ ಸಿದ್ಧರಾದ ಅನೇಕ ವೀರ ಯೋಧರು republic kannada ಸ್ಟುಡಿಯೋದಲ್ಲಿದ್ರು. ಇವತ್ತು ಕೂಡ ಭಾರತಕ್ಕಾಗಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ ಭಾರತದ ಹೆಮ್ಮೆಯ ಪುತ್ರ ಅಕ್ಷಯ್ ಗಿರೀಶ್ ಅವರ ತಾಯಿ ಮೇಘನಾ ಗಿರೀಶ್ ಅವರು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಹಾಗೆ ನಟ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಜದ ಪರವಾಗಿ ಸದಾ ನಿಲ್ಲುವ, ಸಮಾಜದಲ್ಲಾಗುವ ಅನ್ಯಾಯಗಳ ವಿರುದ್ಧ ಸದಾ ಧ್ವನಿ ಎತ್ತುವ ಅನಿರುದ್ಧ ಅವರು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಾಗಿ ಮೇಘನಾ ಮೇಡಮ್, ಈಗಷ್ಟೇ ಪಲ್ಲವಿ ಅವರ ಮಾತನ್ನ ಕೇಳಿಸ್ಕೊಂಡ್ವಿ. ಬಹಳ ಧೈರ್ಯವಾಗಿ ಇಡೀ ಸಿಚುಯೇಷನ್ ಅನ್ನ ಹ್ಯಾಂಡಲ್ ಮಾಡಿದ್ದಾರೆ. ಈ ಅಟ್ಯಾಕ್ ಆಗಿ ಕೆಲವೇ ಕ್ಷಣಗಳಲ್ಲಿ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡುವಾಗ, ಜನಪ್ರತಿನಿಧಿಗಳಿಗೆ ರಿಯಾಕ್ಟ್ ಮಾಡುವಾಗ ಅವರಲ್ಲಿ ದುಃಖಕ್ಕಿಂತ ಹೆಚ್ಚಾಗಿ ಆಕ್ರೋಶ ಇತ್ತು, ಜೊತೆಗೆ ವ್ಯವಸ್ಥೆ ಸರಿಯಾಗಬೇಕು ಅನ್ನೋ ತುಡಿತಾ ಇತ್ತು. ಮ್ಯಾಮ್, ತಾವು ಕೂಡ ಭಾರತಕ್ಕೋಸ್ಕರ ಪ್ರಾಣ ತೆತ್ತವರ ಮನೆಯಿಂದ ಬಂದವರು. ಬಟ್ ನಿಮಗೊಂದು ಕಲ್ಪನೆ ಇತ್ತು, ನಮ್ಮ ಮನೆಯಿಂದ ಜನ ಹೋಗ್ತಿದ್ದಾರೆ, ಯಾವಾಗ ಏನ್ ಬೇಕಾದ್ರೂ ಆಗ್ಬಹುದು, ಎಲ್ಲದಕ್ಕೂ ಸಿದ್ಧರಾಗಿ
ಇದ್ದೇ ಇರುತ್ತೆ. It will come out. ನಾನ್ ಅನುಭವಿಸಿದ್ದೀನಿ. The grief doesn't go away. ಅದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇವಾಗ she is putting up a brave face, very good. ಹಂಗೆ ಇರಬೇಕು. ಭಯ ಬೀಳ್ರೆ ಏನೂ ಆಗೋದಿಲ್ಲ. ಟೆರರಿಸ್ಟ್ ಮುಂದ್ಗಡೆ ನಾವು we have to show that we are brave, we can face it. And yes, ದೇವರಿದ್ದಾರೆ, ಅವ್ರು ಹೇಳಿದ್ರಲ್ಲ ದೇವರಿದ್ದಾರೆ, it will happen. ಆದ್ರೆ ಯೋಚನೆ ಮಾಡಿ, ಲೋಕಲ್ಸ್ಗೆ ಇವಾಗ ಅಬ್ರೋಗೇಷನ್ ಎಲ್ಲ ಆದ್ಮೇಲೆ ಟೂರಿಸ್ಟ್ ನಿಮ್ಗೆ ಗೊತ್ತು, it is the highest number of tourist have been going into Kashmir. Economy, development, peace, education. ಮಕ್ಕಳಿಗೆ ಸ್ಕೂಲೇ ಇರ್ತಾ ಇರ್ಲಿಲ್ಲ ಮುಂಚೆ. Everything used to be shut because terrorist ಯಾವಾಗ್ಲೂ ಬೆಂಕಿ ಹಚ್ತಾ ಇದ್ರು, ರೈಟ್? ಸೊ ಅಲ್ಲಿ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇರುವಾಗ, ಪೀಸ್ ಆಗ್ತಾ ಇರುವಾಗ, ಜನರಿಗೆ ಆಸ್ಪಿರೇಷನ್ಸ್ ಬರ್ತಾ ಇರುವಾಗ, ಸ್ಪೋರ್ಟ್ಸ್ ಅಲ್ಲಿ ಎಷ್ಟು ಜನ ಲೋಕಲ್ ಕಾಶ್ಮೀರೀಸ್ ಬಂದಿದ್ದಾರೆ, ಆ ಟೈಮಲ್ಲಿ ಟೂರಿಸ್ಟ್ ನ ಟಾರ್ಗೆಟ್ ಮಾಡಿರೋದು ಯಾಕೆ? ಪಾಕಿಸ್ತಾನಿಂದ they don't want even their locals to live in peace. They don't want India to live in peace. They don't want Indians to be in peace. ಅದಕ್ಕೆ ಅವ್ರು ಟಾರ್ಗೆಟ್ ಮಾಡಿರೋದು. ಸೊ ನನಗನ್ಸತ್ತೆ that all things aside and local support ಒಂದ್ ಸ್ವಲ್ಪ ಇದ್ದೇ ಇದೆ ಅವ್ರಿಗೆ. ವಿತೌಟ್ ಲೋಕಲ್ ಸಪೋರ್ಟ್ ಇದು ಮಾಡಕ್ ಆಗೋಲ್ಲ, ಆಗಲ್ಲ. Majority want to live peacefully, but ಸ್ವಲ್ಪ ಜನ ಇರ್ತಾರೆ, ಟೆರರಿಸ್ಟ್ ಸಪೋರ್ಟರ್ಸ್ ಇರ್ತಾರೆ, ರ್ಯಾಡಿಕಲೈಸ್ಡ್ ಟೀಚಿಂಗ್ಸ್ ಇಂದ ಅದು ಇದ್ದೇ ಇರುತ್ತೆ. So I think my heart goes out to Pallavi, same as Sujata, ಅವ್ರ ಮಕ್ಕಳು. ಅಂದ್ರೆ ಇವಾಗ ಗೊತ್ತಾಗಲ್ಲ ಇಷ್ಟು, ಯುನೋ ಟೂ ಡೇಸ್ ಅಲ್ಲಿ ಗೊತ್ತಾಗಲ್ಲ. It is a huge loss. ಪೇರೆಂಟ್ಸ್ಗೆ ಮಗ ಹೋಗಿದ್ದಾನೆ. ಅಂಡ್ ಇವರೆಲ್ಲ ಟಾರ್ಗೆಟ್ ಮಾಡಿರೋದು ನೀವು ನೋಡಿದ್ರೆ ಒಂದು within an age group gents ನ. All of them are kind of youngish, married. ಅವರು somebody's son, somebody's husband, somebody's father. It is a huge, huge loss and innocent ಆಗಿ ಹೋಗಿದ್ದಾರೆ. ನಮ್ ಮಾಡೋದು, it is the biggest cowards cowardice.
ನಿಜ ನಿಜ ಅದ್ ಅದ್ರಲ್ಲೂ
ಇವ್ರಿಗೆ ಯಾವ ಜನ್ನತಲ್ಲೂ ಜಾಗ ಸಿಗೋದಿಲ್ಲ.
ನಿಜ ನಿಜ
It is a huge cowardly thing to do.
ನಿಜ. ಅದ್ರಲ್ಲೂ ಅನಿರುದ್ಧ ಅವರೇ, ಇದನ್ನ ಮತ್ತೆ ಮತ್ತೆ ಯಾಕೆ ಹೇಳ್ತಿದೀವಿ ಅಂದ್ರೆ ಪಬ್ಲಿಕ್ ಮೆಮೊರಿ ವೆರಿ ಶಾರ್ಟ್ ಅಂತ ಅಂತಾರೆ. ಟಿವಿಲ್ ಕುತ್ಕೊಂಡು ಮಾತನಾಡ್ಬಿಟ್ರೆ ಏನಾಗುತ್ತೆ, ಪಾಕಿಸ್ತಾನದ ವಿರುದ್ಧ ಅಥವಾ ಈ ಉಗ್ರಗಾಮಿಗಳ ವಿರುದ್ಧ ಹಗೆ ತೀರಿಸ್ಕೊಂಡಂಗ ಅಂತ ಕೆಲವರು ಕೇಳಬಾರ್ದು, ಕೇಳಬಹುದು. ಆದ್ರೆ ಮತ್ತೆ ಮತ್ತೆ ಇದನ್ನ ನೆನಪಿಸಲೇಬೇಕಾದ ಕರ್ತವ್ಯ ನಮ್ಮದು, ವೃತ್ತಿ ಧರ್ಮ ನಮ್ಮದು. ಹಿಂದೂಗಳು ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ಳೋಕೆ ಮನೆ ಮಂದಿ ಮುಂದೆ, ಹೆಣ್ಮಕ್ಳ ಮುಂದೆ ಪ್ಯಾಂಟ್ ತೆಗೆಸಿ ನಂತರದಲ್ಲಿ ಪಾಯಿಂಟ್ ಬ್ಲಾಂಕ್ ಅಲ್ಲಿ ಹಿಡಿದು ಶೂಟ್ ಮಾಡ್ತಾರೆ. Yet we should not speak about ಧರ್ಮ. ಇಲ್ಲಿ ಧರ್ಮ ಅಂತ ಮಾತನಾಡಂಗಿಲ್ಲ, ವಾಗಿ ಗಟ್ಟಿ ಧ್ವನಿಯಲ್ಲಿ ಮಾತನಾಡೋ ಹಾಗಿಲ್ಲ. ಎಲ್ಲಿವರೆಗೂ ಈ ಹಿಪೋಕ್ರಸಿನ ಸಹಿಸ್ಕೊಂಡ್ ಬರೋದು ನಾವು, ಎಲ್ಲಿವರೆಗೂ?
ಇದು ದೊಡ್ಡ ದುರಂತ ಅಮ್ಮ, ನಮ್ಮ ದೇಶದಲ್ಲಿ ಬಹಳ ದೊಡ್ಡ ದುಸ್ಥಿತಿ ಇದು. ನಾವು ಹಿಂದೂ ಧರ್ಮ ಅಂತಂದ್ರೆ ಅಂತಂದ್ರೆ ಸನಾತನದ ಹಾಗೆ ಪ್ಯಾಂಟ್ ಬಿಚ್ಚಿಬಿಟ್ಟು ಅವ್ರನ್ನ ಕೇಳಿ ಅಥವಾ ಕಲ್ಮಾ ಓದಿ ಅಂತ ಹೇಳಿ, ಇದು ಒಂದು ಈ ಒಂದು ದುಸ್ಥಿತಿ ಇದೆಯಲ್ಲ, ಅವ್ರಿಗೊಂದು ಬಲವಂತ ಮಾಡಿ ಈ ತರ ಮಾಡೋದಕ್ಕೆ, ಅಥವಾ ತಾವು ಹಿಂದೂ ತಾವು ಮುಸಲ್ಮಾನರು ಅಲ್ಲ ಅಂತ ಗೊತ್ತಾದ ಮೇಲೆ ಅವ್ರ ಮೇಲೆ ದಾಳಿ ಮಾಡೋದಿದೆಯಲ್ಲ, ಇದು ದುಸ್ಥಿತಿ. ಇದು ಮನಸ್ಥಿತಿ ಏನಿದೆ ಇದು ಬದಲಾಗಬೇಕು. ನಾವೆಲ್ಲರೂ ಒಂದೇ ಅಂತ ಆ ಒಂದು ಭಾವನೆ ಎಲ್ಲರಲ್ಲೂ ಹುಟ್ಟಬೇಕು. ಆ ನಿಟ್ಟಲ್ಲಿ ಪ್ರಯತ್ನಗಳು ಆಗ್ಬೇಕು. ಆಮೇಲೆ ನಾವು ಇಡೀ ಜಗತ್ತು ಬೆಳವಣಿಗೆಯತ್ತ ನಾವು ಸಾಗಬೇಕು ವಿನಃ ಇದು ಹಿಂದೆ ಹೋಗ್ತಾ ಇದ್ದಾರೆ.
ನಿಜ.
ಇದು ತುಂಬಾ ತುಂಬಾ.